ಪಂಚಮಸಾಲಿ ಹೋರಾಟಕ್ಕೆ, ಪಂಚಮಸಾಲಿ ಹೋರಾಟಕ್ಕೆ ಜೈ ಪಂಚ ಜೈ ಪಂಚಮಸಾಲಿ. बोलो भगवान बसवेश्वर महाराज की, बोलो सिद्धरामेश्वर महाराज की, माता अಕ್ಕಮಾದೇವಿ ಮಾತಾ ಕಿ, ಮಾತಾ ಚೆನ್ನಮ್ಮ ಮಾತಾ.
ನವೆಂಬರ್ ಹತ್ತನೇ ತಾರೀಕು ಪಂಚಮಸಾಲಿ ಸಮುದಾಯದವರು ಸರ್ಕಾರಕ್ಕೆ ಮೀಸಲಾತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಬೆಳಗಾವಿಯ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಕಾನೂನು ಬಾಹಿರವಾಗಿ ನಮ್ಮ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಸರ್ಕಾರ ಮಾಡಿತ್ತು. ನಾನು ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನು ನೀವು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಅಧಿವೇಶನದಲ್ಲಿ ನಮ್ಮ ಸಮಾಜ ಪರವಾಗಿ ಬಸವನ ಪಾಟೀಲ್ ಯತ್ನಾಳ್ ಅವರು, ಶಾಸಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದರು, ಶಾಸಕರಾಗಿರ್ತಕ್ಕಂಥ ಸಿದ್ದು ಸವದಿಯವರು ಮತ್ತು ಅನೇಕ ಎರಡೂ ಪಕ್ಷಗಳ ನೇತಾರರು ಒತ್ತಡ ಹಾಕಿದರು. ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಮಾಡಲಿಲ್ಲ. ನಾನು ಒಂಬತ್ತು ದಿನಗಳ ಕಾಲ ಸತ್ಯಾಗ್ರಹ ಮಾಡಿದೆ. ನಮ್ಮ ಮೇಲೆ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡೋದು ಸಸ್ಪೆಂಡ್ ಮಾಡಬೇಕು, ಸರ್ಕಾರ ಕ್ಷಮಾಪಣೆ ಕೇಳಬೇಕು ಅಂತೇಳಿ. ಅದಕ್ಕೂ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ನಮ್ಮ ವಕೀಲರ ಪರಿಷತ್ನವರು ಸರ್ಕಾರ ಮಾಡ್ತಕ್ಕಂಥ ತಪ್ಪನ್ನು ಪ್ರಶ್ನಿಸಿ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದರು.
ಜ ಏಪ್ರಿಲ್ ನಾಲ್ಕನೇ ತಾರೀಕು ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿ ಅಂದಿನ ಹೈಕೋರ್ಟು ನ್ಯಾಯಮೂರ್ತಿಗಳು ಒಂದು ಐತಿಹಾಸಿಕ ಒಂದು ತೀರ್ಪನ್ನು ಕೊಟ್ಟರು. ಮೂರು ತಿಂಗಳೊಳಗಾಗಿಯೇ ಅದನ್ನು ಎಂಕ್ವೈರಿ ಮಾಡಿ ಒಬ್ಬ ನ್ಯಾಯಮೂರ್ತಿಗಳ ಮೂಲಕವಾಗಿ, ಮೂರು ಜನ ನ್ಯಾಯಮೂರ್ತಿಗಳ ಮೂಲಕವಾಗಿ ಅದನ್ನು ತನಿಖೆ ಮಾಡಿ ವರದಿ ಕೊಡಬೇಕು ಅಂತೇಳಿ ಏಪ್ರಿಲ್ ನಾಲ್ಕನೇ ತಾರೀಕು ಹೈಕೋರ್ಟು ಆದೇಶ ಮಾಡಿತ್ತು. ಆದರೆ ಕರ್ನಾಟಕ ಸರ್ಕಾರ ಮೂರು ತಿಂಗಳು ಕಳೆದರೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ನ್ಯಾಯಮೂರ್ತಿ ನೇಮಕ ಮಾಡಿ ತನಿಖೆ ಮಾಡೋ ಪ್ರಯತ್ನ ಮಾಡಿಲ್ಲ. ಎಲ್ಲೇ ಒಂದು ಕಡೆ ಸರ್ಕಾರ ತಾನು ಮಾಡಿರ್ತಕ್ಕಂಥ ತಪ್ಪು ಅದು ಪ್ರಶಾಂತಿತ ಆಗಿದೆ ಅಂತ ಕಾಣುತ್ತೆ. ಪ್ರಾಯಶ್ಚಿತ್ತ ಆಗಿರುವಂಥ ತಪ್ಪನ್ನು ಮುಚ್ಕೊಳ್ಳಿಕ್ಕೋಸ್ಕರ ವಿಳಂಬ ಮಾಡ್ತು. ಇಷ್ಟು ಸಾಲಾರ್ದೇ ಅದು ಹೈಕೋರ್ಟ್ ಆದೇಶಕ್ಕೆ ತಡೆಯಾಜ್ಞೆ ತರೋ ಪ್ರಯತ್ನವನ್ನು ಸಹ ಪ್ರಯತ್ನ ಮಾಡ್ತು. ಇವತ್ತು ಕರ್ನಾಟಕದ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ನಾವು ಏನು ಸರ್ಕಾರ ಸಲ್ಲಿಸ್ತಕ್ಕಂಥ ಅರ್ಜಿಯನ್ನು ತಿರಸ್ಕಾರ ಮಾಡಿ ನಮ್ಮ ಹಿಂದಿನ ಸರ್ವೋಚ್ಚ ಹಿಂದಿನ ಉಚ್ಚ ನ್ಯಾಯಾಲಯದ ಆದೇಶವನ್ನೇ ಇವತ್ತು ಎತ್ತಿಡಿದಿದೆ. ಆರು ತಿಂಗಳೊಳಗಾಗಿಯೇ ಏನು ನ್ಯಾಯಮೂರ್ತಿ ಮೂಲಕವಾಗಿ ತನಿಖೆ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಆದೇಶ ಮಾಡೋದನ್ನು ಕೇಳಿ ಭಾಳ ಸಂತೋಷವಾಯಿತು. ಆ ಹೈಕೋರ್ಟ್ ನ್ಯಾಯಮೂರ್ತಿಗಳ ಆದೇಶವನ್ನು ನಾನು ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. ಈಗಲಾದರೂ ಸರ್ಕಾರ ಈ ಮೊಂಡು ಹಠವನ್ನು ಬಿಟ್ಟು ತಪ್ಪು ಪೊಲೀಸರದು ಅಥವಾ ನಮ್ಮ ಹೋರಾಟಗಾರರು ತನಿಖೆಯಾಗಲಿ, ಆ ಮೂಲಕವೇ ರಾಜ್ಯದ ಜನತೆಗೆ ಸತ್ಯ ಗೊತ್ತಾಗಲಿ. ನಮ್ಮ ಚಳವಳಿಗಾರರ ಮೇಲೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಬಿನ್ ಡ್ರೆಸ್ ಮೇಲೆ ಹಲ್ಲೆ ಮಾಡಿಸಿ ಇವತ್ತು ಎಲ್ಲೇ ಒಂದು ಕಡೆ ನಮ್ಮ ಮನಸ್ಸಿಗೆ ನೋವಾಗಿದೆ. ಹಾಗಾಗಿ ಅದನ್ನು ಯಾರು ತಪ್ಪು ಯಾರು ಸರಿ ಅಂತೇಳಿ ಪ್ರಶ್ನೆ ಮಾಡಲಿಕ್ಕೋಸ್ಕರವಾಗಿಯೇ ಎಂಕ್ವೈರಿ ಮಾಡಿ ಅಂತ ಹೇಳಿದ್ರು. ನೀವು ವರದಿ ಕೊಡಿರಿ, ಅದರ ಗೊತ್ತಾಗಲಿ. ಒಂದು ವೇಳೆ ನಮ್ಮದು ನಮ್ಮ ಹೋರಾಟಗಾರ ಏನಾದ್ರು ಕಾನೂನು ಬಾಹಿರವಾಗಿ ಕಲ್ಲು ತೂರಾಟ ಮಾಡಿದರು ಅಥವಾ ನಿಮ್ಮ ಪೊಲೀಸ್ ಇಲಾಖೆಯವರು ಕಾನೂನು ಬಾಹಿರವಾಗಿ ಉದ್ದೇಶಪೂರ್ವಕವಾಗಿ ಅವ್ರ ಮೂಲಕವಾಗಿ, ಪೊಲೀಸರದ್ದು ಏನು ಅಮಾಯಕ ಪೊಲೀಸರು ತಪ್ಪಲ್ಲ, ಸರ್ಕಾರ ಏನು ಮಾಡುತ್ತೋ ಅದನ್ನು ಕೇಳ್ತಾರೆ, ಮಾಡಿದ ತಪ್ಪು ಅಂತ ಗೊತ್ತಾಗಲಿ. ಹಾಗಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ನಾನು ಆಗ್ರಹ ಮಾಡ್ತೀನಿ, ಈ ರೀತಿಯಾಗಿ ಆ ಮೊಂಡುತನ ಬಿಟ್ಟು ಕೂಡಲೇ ಹೈಕೋರ್ಟ್ನ ಆದೇಶವನ್ನು, ಎರಡನೇ ಬಾರಿಗೆ ಹೈಕೋರ್ಟ್ ಆದೇಶ ಮಾಡುತ್ತೆ, ಆ ಆದೇಶವನ್ನು ಪುರಸ್ಕಾರ ಮಾಡಿ ಅದನ್ನು ಸ್ವೀಕಾರ ಮಾಡಿ ಒಬ್ಬ ನ್ಯಾಯಮೂರ್ತಿಗಳ ಮೂಲಕವಾಗಿ ತನಿಖೆ ಮಾಡಿ ನ್ಯಾಯವನ್ನು ಕೊಡಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಸ್ವಾಮೀಜಿ, ಅಲ್ಲಿ ಲಾಠಿ ಚಾರ್ಜ್ ಆದಾಗ ತಾವು ಒಂದು ಇದ್ದಾವೆ, ಯಾರು ತಪ್ಪಿದೆ, ಏನಿದೆ, ಅವೆಲ್ಲನೂ ವಿಡಿಯೋ ಇದ್ದಾವೆ ಅಂತ ಇಲ್ಲಿವರೆಗೂ ಕೂಡ ಮಾಧ್ಯಮಗಳ ಮುಂದೆ ಬರಲಿಲ್ಲ, ಯಾಕೆ?
ಅಲ್ಲ, ಅದು ಮಾಧ್ಯಮಗಳ ಮುಖ ನೀವೇ ನೀವು ನೀವು ಕೊಟ್ಟಿದ್ದ ಅವತ್ತಿನ ಹಲ್ಲೆ ಮಾಡಿರ್ತಕ್ಕಂಥ ದಾಖಲಾತಿಗಳ ಸಂಬಂಧಪಟ್ಟ ವಿಡಿಯೋಗಳನ್ನೇ ನಮ್ಮ ವಕೀಲರು ಹೈಕೋರ್ಟ್ನಲ್ಲಿ ಅದನ್ನು ಹಾಕಿದರು. ಅದನ್ನು ಕಂಡೇ ಮತ್ತು ಹೈಕೋರ್ಟ್ ನಮ್ಮ ಪರವಾಗಿ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿದ್ದೀವಿ. ಏನೇನು ಯಾರು ಏನು ಮಾಡ್ಯಾರ ಅಂತೇಳಿ ನೀವು ಕೊಟ್ಟಿರ್ತಕ್ಕಂಥ ಆ ತುಣುಕುಗಳನ್ನೇ ಅಲ್ಲಿ ಹಾಕಿತ್ತು. ಅದನ್ನು ನಿಮಗೆ ನಿಮಗೆ ನೀವು ಕೊಟ್ಟಿದ್ದನ್ನೇ ಕಬ್ಬಿಟ್ಟು ಮಾಡೀವಿ. ಅದರ ಆಧಾರ ಮೇಲೆ ಹೈಕೋರ್ಟ್ ಆದೇಶ ಮಾಡಿದೆ.
ಈಗ ರಂಭಾಪುರಿ ಶ್ರೀಗಳು ಸರ್.